ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ರಾಜ್ಯದ ವಿಜ್ಞಾನ ವಿಷಯದ ವೃತ್ತಿ ಬಾಂಧವರೇ, ನಾನು ಶ್ರೀ girish ದೊಡ್ಮನಿ, ಸರ್ಕಾರಿ ಪ್ರೌಢಶಾಲೆ ಕಂಚಿನೆಗಳೂರು, ತಾಲೂಕು ಹಾನಗಲ್, ಜಿಲ್ಲಾ ಹಾವೇರಿ. ಆತ್ಮೀಯ ವೃತ್ತಿ ಬಾಂಧವರೇ, ಇವತ್ತಿನ ಈ ಒಂದು ವಿಡಿಯೋ ಮೂಲಕ ಕಣ್ಣಿನ ಸಾಮಾನ್ಯ ದೋಷಗಳು ಯಾವುವು, ಅವುಗಳು ಉಂಟಾಗಲಿಕ್ಕೆ ಕಾರಣಗಳೇನು ಮತ್ತು ಅವುಗಳಿಗೆ ಪರಿಹಾರ ಏನು ಎಂಬುದನ್ನು ಪ್ರಾಯೋಗಿಕವಾಗಿ ವಿವರಿಸುವಂತಹ ಒಂದು ಪ್ರಯತ್ನ. ಒಂದು ವೇಳೆ ಈ ರೀತಿಯ ಮಾದರಿಗಳು ನಿಮಗೆ ಅವಶ್ಯವಿದ್ದಲ್ಲಿ ನನ್ನನ್ನು ಸಂಪರ್ಕಿಸಿ. ನನ್ನ ಮೊಬೈಲ್ ಸಂಖ್ಯೆ 9538939558 ಆಗಿರ್ತದೆ. ಹಾಗೆಯೇ ನನ್ನ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ಸನ್ನು ಮಾಡಿ. ಹಾಗೂ ಖಂಡಿತವಾಗಿಯೂ ಈ ಒಂದು ದೋಷಗಳ ಬಗ್ಗೆ 3 ಅಂಕದ ಪ್ರಶ್ನೆಗಳು ನಮ್ಮ ವಾರ್ಷಿಕ ಪರೀಕ್ಷೆಗೆ ಬರುವ ಸಂಭವವಿದೆ. ಹಾಗಾಗಿ ಇದು ತುಂಬ ಮಕ್ಕಳಿಗೆ ಅನುಕೂಲವಾಗುತ್ತೆ ಎನ್ನುವಂತಹ ಒಂದು ಕಾರಣಕ್ಕಾಗಿ ನಾನು ಇವತ್ತಿನ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಹಾಗಾದರೆ ಈ ವಿಡಿಯೋವನ್ನು ಮಾಡಲಿಕ್ಕೆ, ಈ ಒಂದು ಮಾದರಿಯನ್ನು ಮಾಡಲಿಕ್ಕೆ ನಾನು 3 ಲೈನ್ ಲೇಸರ್ಗಳನ್ನು ಈ ಒಂದು ಕಾರ್ಡ್ಬೋರ್ಡಿಗೆ ಅಂಟಿಸ್ಕೊಂಡಿದ್ದೇನೆ. ಹಾಗೆ ಒಂದು ಬ್ಯಾಟ್ರಿ ಇದೆ, ಒಂದು ಒತ್ತುಗುಂಡಿ ಇದೆ. ಮೊದಲಿಗೆ ನಾನು ಒತ್ತುಗುಂಡಿಯನ್ನು ಆನ್ ಮಾಡ್ತಾ ಇದ್ದೇನೆ. ಆನ್ ಮಾಡಿದಾಗ ಈ ರೀತಿಯಾಗಿ ಬೆಳಕಿನ ಕಿರಣಗಳು ವಸ್ತುವಿನಿಂದ ಬರ್ತಾ ಇದ್ದಾವೆ. ಇದು ಸಾಮಾನ್ಯ ಕಣ್ಣಿನ ಗಾತ್ರದ ರಚನೆಯಾಗಿದೆ. ನಮಗೆಲ್ಲ ಗೊತ್ತಿದೆ, ಸಾಮಾನ್ಯ ಕಣ್ಣು ವಸ್ತು ದೂರವಿದ್ದಾಗಲೂ ಮತ್ತು ಹತ್ತಿರವಿದ್ದಾಗಲೂ ಕೂಡ ಬೆಳಕನ್ನು ಸರಿಯಾಗಿ ವಕ್ರೀಭವನಗೊಳಿಸಿ ಬೆಳಕಿನ ಕಿರಣಗಳನ್ನು ರೆಟಿನಾದ ಮೇಲೆ ಕೇಂದ್ರೀಕರಣವಾಗುವಂತೆ ಮಾಡ್ತದೆ. ಹೀಗೆ ಕೇಂದ್ರೀಕರಣಗೊಂಡಂತಹ ಬೆಳಕಿನ ಕಿರಣಗಳು ಆ ವಸ್ತುವಿನ ನೈಜ ಮತ್ತು ತಲೆ ಕೆಳಗಾದ ಪ್ರತಿಬಿಂಬವನ್ನು ರೆಟಿನಾದ ಮೇಲೆ ಮೂಡುವಂತೆ ಮಾಡ್ತದೆ. ಇದು ಸಾಮಾನ್ಯ ಕಣ್ಣಾಗಿದೆ. ಸಾಮಾನ್ಯ ಕಣ್ಣು ವಸ್ತು ದೂರವಿದ್ದಾಗ ತನ್ನ ಒಂದು ವಕ್ರತೆ ಏನು ಮಾಡ್ತದೆ, ಕಡಿಮೆ ಮಾಡ್ಕೊಂಡ್ಬಿಟ್ಟು ಸಂಗಮ ದೂರವನ್ನು ಹೆಚ್ಚಿಸಿಕೊಂಡು ಮತ್ತೆ ಬೆಳಕನ್ನು ಸರಿಯಾಗಿ ರೆಟಿನಾದ ಮೇಲೆ ಕೇಂದ್ರೀಕರಿಸುವಂತೆ ಮಾಡ್ತದೆ. ಅದೇ ವಸ್ತು ಹತ್ತಿರ ಇದ್ದಾಗ ತನ್ನ ವಕ್ರತೆಯನ್ನು ಹೆಚ್ಚಿಸ್ಕೊಂಡ್ಬಿಟ್ಟು ಸಂಗಮ ದೂರವನ್ನು ಕಡಿಮೆ ಮಾಡ್ಕೊಂಡ್ಬಿಟ್ಟು ಬೆಳಕನ್ನು ಹೆಚ್ಚು ವಕ್ರೀಭವನಗೊಳಿಸಿ ಮತ್ತೆ ಸರಿಯಾಗಿ ರೆಟಿನಾದ ಮೇಲೆ ಕೇಂದ್ರೀಕರಣವಾಗುವ ಮಾಡ್ತದೆ. ಇದು ರೆಟಿನಾದ ಫೋವಿಯಾ ಅಥವಾ ಹಳದಿ ಪ್ರದೇಶ ಎಂದು ಕರೆಯುತ್ತೇವೆ. ಆ ಭಾಗದಲ್ಲಿ ವಸ್ತುವಿನ ಸ್ಪಷ್ಟವಾದ, ನಿಖರವಾದ, ನೈಜವಾದ ಮತ್ತು ತಲೆಕೆಳಗಾದ ಪ್ರತಿಬಿಂಬವನ್ನು ಮೂಡುವಂತೆ ಮಾಡ್ತದೆ. ಆದರೆ ಕೆಲವೊಂದಿಷ್ಟು ವ್ಯಕ್ತಿಗಳಲ್ಲಿ ಕಣ್ಣಿನ ಸಾಮಾನ್ಯ ದೋಷ ಉಂಟಾಗ್ತವೆ. ಯಾವ್ಯಾವ ಅಂದರೆ, 1 ಸಮೀಪ ದೃಷ್ಟಿ, 2 ದೂರದೃಷ್ಟಿ ಹಾಗೂ 3 ಪ್ರಿಸ್ಬಯೋಪಿಯಾ. ಸಮೀಪ ದೃಷ್ಟಿಯನ್ನು ಇಂಗ್ಲೀಷ್ನಲ್ಲಿ ಮಯೋಪಿಯಾ ಎಂದು ಕರೆಯುತ್ತೇವೆ. ಸಮೀಪ ದೃಷ್ಟಿ ಹೇಳುವ ಹಾಗೆ ಸಮೀಪದ ವಸ್ತುಗಳವರೆಗೆ ಸ್ಪಷ್ಟವಾಗಿ ಕಾಣ್ತವೆ, ಆದರೆ ದೂರದ ವಸ್ತುಗಳು ಅಸ್ಪಷ್ಟವಾಗಿ ಕಾಣ್ತವೆ. ಯಾವ ವ್ಯಕ್ತಿಗೆ ಈ ದೋಷ ಉಂಟಾಗ್ತದ ಅಂತ ನೋಡ್ತಾ ಹೋದರೆ, ಈ ವ್ಯಕ್ತಿಗಳಲ್ಲಿ ದೂರದ ವಸ್ತುಗಳು ಅಸ್ಪಷ್ಟವಾಗಿ ಕಂಡು ಹತ್ತಿರದ ವಸ್ತುಗಳು ಸ್ಪಷ್ಟವಾಗಿ ಕಾಣ್ತವೆ. ಹಾಗಾಗಿ ಹತ್ತಿರದಿಂದ ಬರುವಂತಹ ಬೆಳಕಿನ ಕಿರಣಗಳು ಕಾರ್ನಿಯಾ ಮತ್ತು ಮಸೂರದ ಮೂಲಕ ವಕ್ರೀಭವನಗೊಂಡು ಸರಿಯಾಗಿ ರೆಟಿನಾದ ಮೇಲೆ ಕೇಂದ್ರೀಕರಣವಾಗ್ತವೆ. ಹಾಗಾಗಿ ಉದಾಹರಣೆಗೆ ಈ ಥರ ವಸ್ತು ಹತ್ತಿರ ಇತ್ತಪ್ಪ ಅಂದರೆ ಸರಿಯಾಗಿ ಆಗವೆ ಈ ರೆಟಿನಾದ ಮೇಲೆ ಕೇಂದ್ರೀಕರಣವಾಗ್ತದ. ಆದರೆ ವಸ್ತು ದೂರ ಇತ್ತು ಅಂದರೆ ಅಲ್ಲಿಂದ ಬರುವಂತಹ ಬೆಳಕಿನ ಕಿರಣಗಳು ರೆಟಿನಾದ ಮೇಲೆ ಕೇಂದ್ರೀಕರಣ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅಂತ ನೋಡ್ತಾ ಹೋದರೆ ಎರಡು ಕಾರಣದವ. ಒಂದು, ಈ ದೋಷ ಇರುವಂತಹ ವ್ಯಕ್ತಿಗಳಲ್ಲಿ ಕಣ್ಣಿನ ಗುಡ್ಡೆಯ ಗಾತ್ರ ಈ ಸಾಮಾನ್ಯ ಕಣ್ಣಿನ ಗುಡ್ಡೆಯ ಗಾತ್ರಕ್ಕಿಂತ ದೊಡ್ಡದಾಗಿರೋದ್ರಿಂದ ಈ ದೋಷ ಬರ್ತದ ಒಂದು. ಎರಡು, ಇವರ ಕಣ್ಣಲ್ಲಿರುವಂತಹ ಮಸೂರವು ಹೆಚ್ಚು ವಕ್ರತೆಯನ್ನು ಹೊಂದಿರುವುದರಿಂದ ಈ ದೋಷ ಉಂಟಾಗ್ತದ. ಹಾಗಾದ್ರೆ ನೋಡಿ, ಈಗ ವಸ್ತುವಿನ ದೂರದಿಂದ ಬರುವ ಬೆಳಕಿನ ಕಿರಣಗಳು ಏನಾಗ್ತವೆ? ವಕ್ರೀಭವನಗೊಂಡು ರೆಟಿನಾದ ಮುಂಭಾಗದಲ್ಲಿ ಕೇಂದ್ರೀಕರಣಗೊಂಡಿವೆ. ಹಾಗಾಗಿ ಇಲ್ಲಿ ಯಾವುದೇ ಬೆಳಕನ್ನು ಗ್ರಹಿಸುವಂತಹ ರಾಡ್ ಮತ್ತು ಕೋನ್ಗಳೆಂಬ ಗ್ರಾಹಕ ಜೀವಕೋಶಗಳಿರೋದಿಲ್ಲ. ಹಾಗಾಗಿ ಆ ವ್ಯಕ್ತಿಗೆ ದೂರದಿಂದ ಬರುವಂತಹ ವಸ್ತುವಿನ ಚಿತ್ರ ಸ್ಪಷ್ಟವಾಗಿ ಕಾಣೋದಿಲ್ಲ. ಹಾಗಾಗಿ ಈ ದೋಷಗಳನ್ನು ಸರಿಪಡಿಸಲಿಕ್ಕೆ ಏನು ಮಾಡ್ತಾರಪ್ಪ ಅಂದ್ರೆ ಸೂಕ್ತ ಸಂಗಮ ದೂರವನ್ನು ಹೊಂದಿರುವಂತಹ ಪೀನ ಮಸೂರ, ನಿಮ್ನ ಮಸೂರಗಳನ್ನು ಬಳಸಿ ಏನು ಮಾಡ್ತಾರೆ? ಈ ದೋಷವನ್ನು ನಿವಾರಣೆ ಮಾಡ್ತಾರೆ. ಅಂದರೆ ಸಮೀಪ ದೃಷ್ಟಿಗೆ ನಿಮ್ನ ಮಸೂರವನ್ನು ಬಳಸ್ತಾರೆ. ನಾನೀಗ ಒಂದು ನಿಮ್ನ ಮಸೂರಗಳನ್ನು ಇಡ್ತಾ ಇದ್ದೆ ನೋಡಿ. ನಿಮ್ನ ಮಸೂರವನ್ನು ಇಟ್ಬಿಟ್ಟು ಮತ್ತೆ ಆ ರೆಟಿನಾದ ಮುಂಭಾಗದಲ್ಲಿ ಬಿದ್ದಿರುವಂಥ ಕೇಂದ್ರೀಕರಣಗೊಂಡಿರುವಂತಹ ಬೆಳಕಿನ ಕಿರಣಗಳನ್ನು ಮಸೂರದ ಇದರ ಮೇಲೆ ಹಳದಿ ಪ್ರದೇಶದ ಮೇಲೆ ಸ್ಪಷ್ಟವಾಗಿ ಬೀಳುವಂತೆ ಮಾಡ್ತಾ ಇದೆ ನೋಡಿ. ಈಗ ಯಾವಾಗ ನಿಮ್ನ ಮಸೂರವನ್ನು ಇಟ್ಟೆ ಆವಾಗ ಮತ್ತೆ ಬೆಳಕಿನ ಕಿರಣಗಳು ಸರಿಯಾಗಿ ರೆಟಿನಾದ ಮೇಲೆ ಕೇಂದ್ರೀಕರಣ ಆಗಿದ್ದಾವೆ ನೋಡಿ, ಎಷ್ಟು ಸ್ಪಷ್ಟವಾಗಿ ಕಾಣ್ತಾ ಇದೆ. ಈ ರೀತಿಯಾಗಿ ಯಾವ ವ್ಯಕ್ತಿಗೆ ಸಮೀಪ ದೃಷ್ಟಿ ಇರುತ್ತದೆಯೋ ಆ ವ್ಯಕ್ತಿಗಳಿಗೆ ನಿಮ್ನ ಮಸೂರವನ್ನು ಬಳಸಿ ಮತ್ತೆ ಆ ಬೆಳಕನ್ನು ಏನಂತವೆ ವಕ್ರೀಭವನಗೊಳಿಸಿ ಸರಿಯಾಗಿ ರೆಟಿನಾದ ಮೇಲೆ ಬೀಳುವಂತೆ ಮಾಡಲಾಗ್ತದೆ. ಈ ರೀತಿಯಾಗಿ ನಿಮ್ನ ಮಸೂರವನ್ನು ಬಳಸಿ ಸಮೀಪ ದೃಷ್ಟಿಯನ್ನು ಸರಿ ಮಾಡಲಾಗ್ತದೆ. ಇನ್ನು ದೂರದೃಷ್ಟಿ, ಹೆಸರೇ ಹೇಳುವಾಗೆ ಈ ವ್ಯಕ್ತಿಗಳಿಗೆ ದೂರದ ವಸ್ತುಗಳು ಸ್ಪಷ್ಟವಾಗಿ ಕಂಡು ಹತ್ತಿರದ ವಸ್ತುಗಳು ಅಸ್ಪಷ್ಟವಾಗಿ ಕಾಣುತ್ತವೆ. ಕಣ್ಣಿನ ಈ ದೋಷವನ್ನು ಏನಂತೀವಿ? ದೂರದೃಷ್ಟಿ ಎಂದು ಕರೆಯುತ್ತೆ. ಈ ದೋಷ ಯಾಕೆ ಬರ್ತದಪ್ಪ ಅಂದರೆ, ಒಂದು, ಆ ವ್ಯಕ್ತಿಗಳಲ್ಲಿ ಸಾಮಾನ್ಯ ಕಣ್ಣಿನ ಗಾತ್ರಕ್ಕಿಂತ ಆ ವ್ಯಕ್ತಿಗಳ ಕಣ್ಣಿನ ಗುಡ್ಡೆಯ ಗಾತ್ರ ತುಂಬ ಚಿಕ್ಕದಾಗಿರ್ತದೆ ಒಂದು.
ಎರಡನೇದು, ಕಣ್ಣಿನ ಒಳಗಡೆ ಇರುವಂತಹ ಮಸೂರವು ಅಧಿಕ ಸಂಗಮ ದೂರವನ್ನು ಹೊಂದಿರ್ತದೆ. ಹಾಗಾಗಿ ದೂರದಿಂದ ಬರುವಂತಹ ಬೆಳಕಿನ ಕಿರಣಗಳು ಸರಿಯಾಗಿ ರೆಟಿನಾದ ಮೇಲೆ ಕೇಂದ್ರೀಕರಣ ಆಗ್ತವೆ. ಆದರೆ ಹತ್ತಿರದಿಂದ ಬರುವಂತಹ ವಸ್ತುಗಳು ಯಾಕವೆ? ರೆಟಿನಾದ ಮೇಲೆ ಕೇಂದ್ರೀಕರಣವಾಗುವ ಬದಲು, ಬೆಳಕಿನ ವಕ್ರೀಭವನಗೊಂಡ ನಂತರ ರೆಟಿನಾದ ಮೇಲೆ ಕೇಂದ್ರೀಕರಣಗೊಳ್ಳುವ ಬದಲು ರೆಟಿನಾದ ಹಿಂಭಾಗದಲ್ಲಿ ಬಂದು ಕೇಂದ್ರೀಕರಣಗೊಳ್ತವೆ. ಈಗ ಇಲ್ಲಿ ಬಂದು ಕೇಂದ್ರೀಕರಣ ಆಗಿದಾವೆ. ಅಂದರೆ ಯಾವ ವ್ಯಕ್ತಿಗಳಿಗೆ ದೂರದೃಷ್ಟಿ ಇರ್ತದೋ ಆ ವ್ಯಕ್ತಿಗಳಲ್ಲಿ ಅಥವಾ ವಕ್ರೀಭವನಗೊಂಡಂತಹ ಬೆಳಕಿನ ಕಿರಣಗಳು ರೆಟಿನಾದ ಹಿಂಭಾಗದಲ್ಲಿ ಬಂದು ಕೇಂದ್ರೀಕರಣವಾಗ್ತವೆ. ಹಾಗಾಗಿ ಈ ಭಾಗದಲ್ಲಿ ಯಾವುದೇ ಬೆಳಕನ್ನು ಗ್ರಹಿಸುವಂತಹ ರಾಡ್ ಮತ್ತು ಕೋನ್ಗಳೆಂಬ ಕೋಶಗಳು ಇರೋದಿಲ್ಲ. ಹಾಗಾಗಿ ಈ ದೋಷವನ್ನು ಸರಿಪಡಿಸಲಿಕ್ಕೆ ಸೂಕ್ತವಾದ ಸಂಗಮ ದೂರವನ್ನು ಹೊಂದಿರುವಂತಹ ಪೀನ ಮಸೂರವನ್ನು ಬಳಸಿ, ನಾನೀಗ ಪೀನ ಮಸೂರನ್ನು ಹಾಕ್ತಾ ಇದ್ದೇನೆ. ಸೂಕ್ತವಾದ ಸಂಗಮ ದೂರವನ್ನು ಹೊಂದಿರುವಂತಹ ಪೀನ ಮಸೂರವನ್ನು ಬಳಸಿ ಮತ್ತೆ ಆ ಬೆಳಕಿನ ಕಿರಣಗಳು ಸರಿಯಾಗಿ ಆ ಒಂದು ಕಣ್ಣಿನ ಗುಡ್ಡೆಯ ಒಳಭಾಗದಲ್ಲಿರುವಂಥ ಅಕ್ಷಿಪಟಲದ ಮೇಲೆ ಕೇಂದ್ರೀಕರಿಸುವಂತೆ ಮಾಡಲಾಗ್ತದೆ. ಈ ರೀತಿಯಾಗಿ ಪೀನ ಮಸೂರಗಳನ್ನು ಬಳಸಿ ದೂರದೃಷ್ಟಿಯನ್ನು ನಾವು ಸರಿಪಡಿಸ್ತೇವೆ. ಹತ್ತಿರದ ವಸ್ತುವಿನಿಂದ ಬರುವಂತಹ ಬೆಳಕಿನ ಕಿರಣಗಳು ಏನಾಗ್ತವೆ? ಕೇಂದ್ರೀಕರಣಗೊಂಡು ಸರಿಯಾಗಿ ರೆಟಿನಾದ ಮೇಲೆ ಬೀಳುತ್ತವೆ. ಈ ರೀತಿಯಾಗಿ ನಾವು ತುಂಬ ಸುಲಭವಾಗಿ ಮಕ್ಕಳಿಗೆ ದೂರದೃಷ್ಟಿ ಮತ್ತು ಸಮೀಪ ದೃಷ್ಟಿಗೆ ಕಾರಣಗಳೇನು, ಆ ದೋಷ ಉಂಟಾಗಲು ಕಾರಣಗಳೇನು, ಪರಿಹಾರವೇನು ಮತ್ತು ಅದನ್ನು ಹೇಗೆ ಸರಿಪಡಿಸಬೇಕು ಎಂಬುದನ್ನು ತಿಳಿದುಕೊಂಡಿದ್ದೇವೆ. ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ science experiment by Girish ಎನ್ನುವಂತಹ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬರ್ ಆಗಿ ಎಂದು ಕೇಳ್ಕೊಳ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ಧನ್ಯವಾದಗಳು.